ಎಲ್ರಿಗೂ ನಮಸ್ಕಾರ. ಗೆಳತಿ ದಿನಚರಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಭಾನುವಾರದ ನನ್ನ ದಿನಚರಿಯನ್ನ ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲಸ ಮಾಡೋರ್ಗೆ ವೀಕೆಂಡ್ ಅಂದ್ರೆ ಎಷ್ಟು ಎಂಜಾಯ್ಮೆಂಟ್ ಅಲ್ವಾ? ಪ್ರತಿಯೊಬ್ರು ಕೂಡ ಶನಿವಾರ ಭಾನುವಾರಕ್ಕೋಸ್ಕರ ಕಾಯ್ತಾ ಇರ್ತಾರೆ. ನಾನು ಕೂಡ ಅಷ್ಟೇನೆ. ಭಾನುವಾರ ಬಂದ್ರೆ ಅಮ್ಮನ ಮನೆಗೆ ಹೋಗ್ಬೋದು, ಮತ್ತೆ ಅಲ್ಲಿ ನನ್ನ ತಮ್ಮನ ಮಗಳು ಈಗ ಬಂದಿರುವಂತ ಪುಟ್ಟ ಇಶಿಕಾನ ನೋಡ್ಬೋದು, ಅವಳ ಜೊತೆ ಆಟ ಆಡ್ಬೋದು ಅಂತ ಕಾಯ್ತಾ ಇರ್ತೀನಿ. ಹಾಗೆ ಅಮ್ಮನ ಮನೆಗೆ ಹೋಗ್ತೀವಿ ಅಂದ್ರೆ ಬರಿಗೈಯಲ್ಲಂತೂ ಬರಲ್ಲ. ಅಮ್ಮನ ಮನೆಯಿಂದ ಬರುವಾಗ ಕೆಲವೊಂದು ವಸ್ತುಗಳನ್ನ ನಾವು ತರಬಾರ್ದು, ಇದು ಇಬ್ರಿಗೂ ಕೂಡ ಒಳ್ಳೇದಲ್ಲ. ಹಾಗಾಗಿ ಇವತ್ತಿನ ನನ್ನ ಈ ಒಂದು ವ್ಲಾಗ್ ಜೊತೆಗೆ, ನನ್ನ ದಿನಚರಿ ಜೊತೆಗೆ ಕೆಲವೊಂದು ವಿಚಾರನ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಮ್ಮನ ಮನೆಯಿಂದ ಬರುವಾಗ ನಾವು ಕೆಲವೊಂದು ವಸ್ತುಗಳನ್ನ ತರಬಾರ್ದು. ಅದು ಯಾವ ವಸ್ತುಗಳು, ಯಾಕೆ ತರಬಾರ್ದು, ಅಥವಾ ತಂದ್ರೂ ಕೂಡ ಯಾವ ರೀತಿ ಅದನ್ನ ನಾವು ತಗೊಂಡ್ ಬರ್ಬೇಕು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಮ್ಮಮ್ಮ ಅಂತೂ ಸಿಕ್ಕಾಪಟ್ಟೆ ಹೂವಿನ ಗಿಡಗಳು, ತುಳಸಿ, ಪ್ರತಿಯೊಂದು ಮತ್ತೆ ತರಕಾರಿ ಎಲ್ಲನೂ ಕೂಡ ಚೆನ್ನಾಗಿ ಬೆಳೆಸಿದ್ದಾರೆ. ಅಲ್ಲಿಂದ ಬರುವಾಗ ನಾನು ಕೂಡ ಅದು ಇದು ತಗೊಂಡ್ ಬರ್ತಾನೆ ಇರ್ತೀನಿ. ಈಗಲೂ ಕೂಡ ಅಷ್ಟೇ. ಈ ವಾರ ಅಂದ್ರೆ ಭಾನುವಾರ ನಾನು ಅಲ್ಲಿಂದ ಬರುವಾಗ ಪೂಜೆಗೆ ಅಂತ ಹೇಳಿ ಒಂದಷ್ಟು ದಾಸವಾಳ ಹೂವು, ಗಣಗ್ಲಿ ಹೂವು, ಮತ್ತೆ ಮಿರ್ಚಿ ದಾಸವಾಳ, ರುದ್ರಾಕ್ಷಿ ಹೂವ, ತುಳಸಿ ಇದೆಲ್ಲ ಕೂಡ ತಗೊಂಡ್ ಬಂದಿದ್ದೀನಿ. ಈಗ ಧನುರ್ಮಾಸ ಅಲ್ವಾ, ಪ್ರತಿ ದಿನದ ಪೂಜೆಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ತುಳಸಿ ಅಂತೂ ಅಲ್ಲಿ ತುಂಬಾನೇ ಚೆನ್ನಾಗಿ ಬೆಳೆದಿದೆ. ಇನ್ನೊಂದ್ಸಲಿ ಹೋದಾಗ ಪೂರ್ತಿಯಾಗಿ ಆ ಒಂದು ಚಿಕ್ಕ ತೋಟನ ನಾನು ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ತುಂಬಾನೇ ಚೆನ್ನಾಗಿತ್ತು. ಈ ವಾರ ನನ್ಗೆ ಅದನ್ನೆಲ್ಲ ಶೇರ್ ಮಾಡೋದಕ್ಕಾಗ್ಲಿಲ್ಲ. ಕಾರಣ ಏನು ಅಂದ್ರೆ ಮನೆಗೆ ಗೆಸ್ಟ್ ಬಂದಿದ್ರು, ನಾನು ಕೂಡ ಅದಕ್ಕೋಸ್ಕರನೇ ಹೋಗ್ತಾ ಇರೋದು. ನಮ್ಮ ಕಸಿನ್ ಸಿಸ್ಟರ್ಗೆ ಮದುವೆ ಆಗಿತ್ತು. ಹೊಸದಾಗಿ ಮದುವೆ ಆಗಿರುವಂತ ದಂಪತಿಗಳನ್ನ ಊಟಕ್ಕೆ ಕರೆದಿದ್ದೀವಿ. ಹಾಗಾಗಿ ಹೋಗಿದ್ದೆ. ಅವ್ರ ಜೊತೆಗೆ ಒಂದಷ್ಟು ಮಾತುಕತೆ, ಅಡಿಗೆ ಮಾಡೋದು, ಬಡಿಸೋದು ಇದರಲ್ಲೇ ಬ್ಯುಸಿ ಇದ್ದಿದ್ರಿಂದ ನನಗೆ ಆ ತೋಟದ ಕಡೆ ಹೋಗೋದಿಕ್ಕೂ ಆಗ್ಲಿಲ್ಲ, ಹೆಚ್ಚಿಗೆ ವಿಡಿಯೋ ಮಾಡ್ಕೊಳ್ಳೋದಿಕ್ಕೂ ಆಗ್ಲಿಲ್ಲ. ನಿಮಗಿಷ್ಟ ಆದ್ರೆ ಹೇಳಿ, ಖಂಡಿತ ಮುಂದಿನ ಸಲ ಶೇರ್ ಮಾಡ್ತೀನಿ. ಬನ್ನಿ, ಈಗ ನಿಮ್ಮನ್ನು ನನ್ನ ಜೊತೆಗೆ ನಮ್ಮ ಅಮ್ಮನ ಮನೆ ಕರ್ಕೊಂಡು ಹೋಗ್ತೀನಿ. ಮನೆ ಹೇಗಿದೆ ಅಂತ ನೋಡಿ ಹೇಳಿ. ಮತ್ತೆ ಅಡಿಗೆ ಮನೆಯಲ್ಲಿ 4 ಅಂತ ನಂಬರ್ ಯಾಕೆ ಬರ್ದಿದ್ದೀರಾ ಅಂತ ಕೇಳಿದ್ರಿ ಅಲ್ವಾ, ಅದ್ರ ಬಗ್ಗೆ ಕೂಡ ಇದೇ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಭಾನುವಾರ 15ನೇ ತಾರೀಕು, ಅವತ್ತು ಹುಣ್ಣಿಮೆ ಕೂಡ ಇತ್ತು. ಹಾಗಾಗಿ ಬೆಳಗ್ಗೆ ಬೇಗನೆ ಮನೇಲಿ ಪೂಜೆ ಎಲ್ಲಾನು ಮುಗಿಸಿ ಇಲ್ಲೇ ಮಾರ್ಕೆಟ್ ಅಲ್ಲಿರುವಂತ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಹಾಗೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಕುಂಬ್ಳಗೂಡಲ್ಲಿ ಅಮ್ಮನ ಮನೆ ಇರೋದು.
ಯಾಕೋ ಬಂಗಾರಿ ಗಾಯ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ಯಾ? ಗಾಡಿಲಿ ಹೋಗೋಣ? ನೋಡ್ಬರ, ಮೂಗ್ ಎರಡು ಕಡೆನೂ ಗಾಯ ಮಾಡ್ಕೊಂಡ್ಬಿಟ್ಟವಳೆ.
ಪೂರ್ತಿ ಕಚ್ಚಿರ್ತಾಳೆ.
ಯಾಕೆ ಬರ ರೌಂಡ್ ಕಂದ್ ಪಾಪ ಹುಡುಗಿನ ಮೋಸ ಮಾಡ್ತಿದ್ದೆ ಹಿಂಗೆ. ಹಾಂ, ರೌಂಡ್ಗೆ ಹೋಗೋಣ ಬೇಬಿ, ನಾನು ನೀನು. ಇಲ್ಲಿ ಇಶುಮಾ, ಏ ಶಿವ. ನಾನು ಹೋಗ್ತೀನಿ ಈಗ. ಮತ್ತೆ ಏನಾದ್ರು ಗಾಡಿ ಮಾರಿದ್ರೆ ಪಕ್ಕ ನನ್ನ ಮಾಮನ ಗಾಡಿ ಇಸ್ಕೊಂಬರ್ತೀನಿ.
ಅವಳು ಫುಲ್ ಹೋಗ್ತಿರೋದು ಡಿ ಡಿ ಮಾಡಕ್ಕೆ. ಡಿ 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 I ಚೋಚು ಮಾಡು, ಚೋಚು ಡಿ ಡಿ ಡಿ.
ಬರ ಸುಮ್ಮನೆ ಬರ ಪ್ಲೀಸ್.
ಪ್ರತಿಯೊಬ್ಬ ಹೆಣ್ಮಕ್ಳು ಅಷ್ಟೇ ಅಲ್ವಾ, ಅಮ್ಮನ ಮನೆಗೆ ಹೋದ್ಮೇಲೆ ಆ ಕಡೆಯಿಂದ ಬರುವಾಗ ಬರಿಗೈಯಲ್ಲಂತೂ ಬರಲ್ಲ, ಏನಾದ್ರೂ ತಗೊಂಡ್ ಬರ್ತಾನೆ ಇರ್ತಾರೆ. ಹಾಗೆ ನೀವೇನಾದ್ರೂ ತಗೊಂಡ್ ಬರ್ಬೇಕು ಅನ್ಕೊಂಡ್ರೆ ಈಗ ನಾನು ಹೇಳುವಂತ ವಸ್ತುಗಳನ್ನ ಬಿಟ್ಟು ಬೇರೆ ಏನ್ ಬೇಕಾದ್ರೂ ನೀವು ತಗೊಂಡ್ ಬನ್ನಿ. ಮೊದಲಿಗೆ ಹೇಳೋದಾದ್ರೆ ಉಪ್ಪು, ಎಣ್ಣೆ, ಯಾವುದೇ ರೀತಿ ಎಣ್ಣೆ ಆಗಿರ್ಬೋದು, ತಲೆಗೆ ಹಚ್ಕೊಳ್ಳೋದಾಗಿರ್ಬೋದು, ದೀಪಕ್ಕೆ ಹಾಕೋದಾಗಿರ್ಬೋದು, ಮತ್ತೆ ಅಡಿಗೆಗೆ ಉಪಯೋಗಿಸುವಂತ ಎಣ್ಣೆ ಆಗಿರ್ಬೋದು, ಅದನ್ನ ದಯವಿಟ್ಟು ತರಕ್ ಹೋಗ್ಬೇಡಿ. ಮತ್ತೆ ಸೀಗೆಕಾಯಿ, ಮೊಸರು, ಹಾಲು ಮೊಸರು ತರ್ಬೋದು, ಆದ್ರೆ ಸಂಜೆ ಹೊತ್ತು ತರಬೇಡಿ. ದೀಪ ಹಚ್ಚಿದ ಮೇಲೆ ಮೊಸರನ್ನ ತಾಯಿ ಮನೆಯಿಂದ ತರಬಾರ್ದು. ತಾಯಿ ಮನೆನೇ ಅಂತಲ್ಲ, ನಿಮ್ಮ ಮನೆಯಿಂದ ಕೂಡ ಬೇರೆಯವ್ರಿಗೆ ಕೊಡಬಾರ್ದು. ಮತ್ತೆ ಪೊರಕೆ, ಒಣಗಿದ ಮೆಣಸಿನಕಾಯಿ ಅಂದ್ರೆ ಕೆಂಪು ಮೆಣಸಿನಕಾಯಿ, ಹುಣಸೆ ಹಣ್ಣು, ಇದನ್ನೆಲ್ಲ ಕೂಡ ತಗೊಂಡ್ ಬರಬಾರ್ದು. ಮತ್ತೆ ಒಂದ್ಸಲ ಹೇಳ್ತೀನಿ ನಿಮಗೆ, ಉಪ್ಪು, ಎಣ್ಣೆ, ಯಾವುದೇ ಎಣ್ಣೆ ಆಗಿರ್ಬಹುದು, ಅಡಿಗೆಗೆ ಬಳಸೋದು, ನಾವು ತಲೆಗೆ ಹಚ್ಕೊಳ್ಳೋದು ಅಥವಾ ದೀಪಕ್ಕೆ ಹಾಕೋದು, ಯಾವುದೇ ಎಣ್ಣೆ ಆಗಿರ್ಬಹುದು, ಎಣ್ಣೆ, ಹುಣಸೆ ಹಣ್ಣು, ಸೀಗೆಕಾಯಿ, ಮತ್ತೆ ಪೊರಕೆ, ಒಣಗಿದ ಮೆಣಸಿನಕಾಯಿ ಇಂಥದನ್ನೆಲ್ಲ ತರಕ್ ಹೋಗ್ಬೇಡಿ. ಇನ್ನು ಕೆಲವು ಸಲ ಈ ಪೂಜೆ ಐಟಮ್ಗಳಾಗಿರ್ಬೋದು, ಅಂದ್ರೆ ದೇವರ ವಿಗ್ರಹ ಆಗಿರ್ಲಿ, ದೀಪಗಳಾಗಿರ್ಲಿ, ಮತ್ತೆ ಈಗ ವ್ರತದ ಬುಕ್ಕುಗಳು, ಈ ಥರದ್ದೆಲ್ಲ ನಾವು ತಗೊಂಡ್ ಬರ್ಬೋದಾ? ನಾನು ಮೊದಲು ಮದ್ವೆಗಿಂತ ಮುಂಚೆ ಅಮ್ಮನ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೆ, ಈಗ ಯಾರು ಮಾಡಲ್ಲ, ನಾವು ತಗೊಂಡ್ ಬರ್ಬೋದಾ ಅಂತ ಕೇಳ್ತೀರಾ. ಖಂಡಿತವಾಗ್ಲೂ ಅಂಥದ್ದನ್ನೆಲ್ಲ ತರ್ಬೋದು. ಮತ್ತೆ ಇದರಲ್ಲಿ ನೀವೇನಾದ್ರೂ ಯಾವುದನ್ನಾದ್ರೂ ತಗೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ರೆ, ಈ ಕೆಲವು ಸಲ ತಾಯಿ ಮನೇಲಿ ಹುಣಸೆ ಹಣ್ಣಿನ ಮರ ಎಲ್ಲ ಬೆಳೆಸಿರ್ತಾರೆ, ಅವರು ಮಕ್ಕಳ ಮನೆಗೆ ಕೊಟ್ಟೆ ಕೊಡ್ತಾರೆ. ಮತ್ತೆ ಈಗ ಎಣ್ಣೆಗಳು, ಗಾಣಗಳೆಲ್ಲ ಅವರು ಮಾಡ್ತಾ ಇರ್ತಾರೆ, ಅವರು ಎಣ್ಣೆನ ಮಕ್ಕಳ ಮನೆಗೆ ಅಂತ ಕೊಡ್ತಾರೆ. ಈ ತರ ಅಕಸ್ಮಾತ್ ನೀವೇನಾದ್ರೂ ತಗೊಂಡ್ ಬರ್ತೀರಾ ಅಂತಂದ್ರೆ ಒಂದ್ 5 ರೂಪಾಯಿನೋ 10 ರೂಪಾಯಿನೋ 50 ರೂಪಾಯಿನೋ ಕೊಟ್ಬಿಡಿ ಅದಕ್ಕೆ. ಆಗ ನೀವು ದುಡ್ಡು ಕೊಟ್ಟು ಕೊಂಡ್ಕೊಂಡಿರುವಂತ ಲೆಕ್ಕ ಬರುತ್ತೆ, ಯಾವುದೇ ರೀತಿ ದೋಷ ಬರೋದಿಲ್ಲ. ಇದು ಇಬ್ರಿಗೂ ಕೂಡ ಒಳ್ಳೇದು, ತಾಯಿ ಮನೆಗೂ ಮತ್ತೆ ನಿಮ್ಗೂ ಇಬ್ರಿಗೂ ಕೂಡ ಒಳ್ಳೇದೇನೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಬಳಸಿರುವಂತ ವಸ್ತುಗಳು, ದೀಪಗಳಾಗಿರ್ಲಿ, ಬಿಂದಿಗೆಗಳಾಗಿರ್ಲಿ, ಆ ಥರದ್ದೇನಾದ್ರೂ ತರುವಾಗ್ಲೂ ಕೂಡ ಅಷ್ಟೇನೆ, ಒಂದ್ 10 ರೂಪಾಯಿನೋ 50 ರೂಪಾಯಿನೋ ಕೊಟ್ಬಿಟ್ಟು ನೀವು ತಗೊಬನ್ನಿ. ಮತ್ತೆ ಇನ್ನ ಬಿಂದಿಗೆ, ತಾಮ್ರದ ಬಿಂದಿಗೆ ಏನಾದ್ರೂ ನೀವು ಅಲ್ಲಿಂದ ತರ್ತೀರಾ ಅಂದ್ರೆ, ಹೊಸದಾಗಿದ್ರು ಸರಿ ಅಥವಾ ಬಳಸಿರೋದಾಗಿದ್ರು ಅಷ್ಟೇನೆ, ನೀವು ಅಲ್ಲಿಂದ ತಗೊಂಡ್ ಬರುವಾಗ ಖಾಲಿ ಕೊಡನ ಮನೆಯಿಂದ ಹೊರಗಡೆಗೆ ತಗೊಂಡ್ ಬರ್ಬಾರ್ದು. ನೀವು ಅದ್ರಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಅಕ್ಕಿನೋ ಅಥವಾ ಕಾಳು, ದವಸ ಧಾನ್ಯಗಳು ಅಥವಾ ಒಂದ್ 10 ರೂಪಾಯಿ ಅದ್ರೊಳಗಡೆ ಹಾಕಿಸ್ಕೊಂಡು ನೀವು ತಗೊಂಡ್ ಬನ್ನಿ. ಅದು ಇಬ್ರಿಗೂ ಕೂಡ ಒಳ್ಳೇದೇನೆ. ಖಾಲಿ ಬಿಂದಿಗೆ ನೀವು ಅವ್ರ ಮನೆಯಿಂದ ಹೊರಗಡೆ ದಯವಿಟ್ಟು ತರಬಾರ್ದು. ಈಗ ನಾನ್ ಹೇಳಿರುವಂತ ವಸ್ತುಗಳಲ್ಲಿ ಯಾವ್ದನ್ ಬೇಕಾದ್ರೂ ನೀವು ತಗೊಂಡ್ ಬರ್ಬೋದು. ಈ ತರ ದುಡ್ಡು ಕೊಟ್ಬಿಟ್ಟು ನಾವು ತಗೊಂಡ್ ಬರ್ಬೋದಾ ಅಂದ್ರೆ ತಗೊಂಡ್ ಬರ್ಬೋದು. ಆದ್ರೆ ಉಪ್ಪು ಮತ್ತೆ ಸೀಗೆಕಾಯಿ ಮಾತ್ರ ತರಬೇಡಿ. ಕೆಲವರು ಸೀಗೆಕಾಯಿ ಮರಗಳನ್ನ ಕೂಡ ಬೆಳೆಸಿರ್ತಾರೆ, ಹಾಗಾಗಿ ತಗೊಂಡ್ ಹೋಗಿ ಅಂತ ಕೊಡ್ಬೋದೇನೋ, ಆ ತರ ಏನಾದ್ರೂ ಇದ್ರೂನು ಕೂಡ ದಯವಿಟ್ಟು ತರಬೇಡಿ. ಫ್ರೀಯಾಗಿ ಕೊಟ್ರು ಕೂಡ ಅದನ್ನ ಮಾತ್ರ ತರಬೇಡಿ. ಉಪ್ಪು ಮತ್ತೆ ಸೀಗೆಕಾಯಿನ ಇದನ್ನ ನೆನ್ಪಿಟ್ಕೊಳ್ಳಿ. ಈಗೆಲ್ಲ ಯಾರುನು ಸೀಗೆಕಾಯಿ ಎಲ್ಲ ಹಾಕೊಂಡು ಸ್ನಾನ ಮಾಡಲ್ಲ ಬಿಡಿ, ಅಷ್ಟೊಂದು ಟೈಮ್ ಕೂಡ ಇರೋದಿಲ್ಲ, ಪೇಷನ್ಸು ಇರೋದಿಲ್ಲ ಸೀಗೆಕಾಯಿ ಹಾಕೊಂಡು ತಲೆ ತಿಕ್ಕಿ ಸ್ನಾನ ಮಾಡೋದೆಲ್ಲ. ಆದ್ರೂನು ಕೆಲವ್ರಿಗೆ ಅಭ್ಯಾಸ ಇದೆ, ಮರಗಳಿದೆ, ಸೀಗೆಕಾಯಿ ಮರ ಇರುತ್ತೆ, ನಾವು ತಗೊಂಡ್ ಬರ್ತೀವಿ ಅಂದ್ರೆ ದಯವಿಟ್ಟು ತರಬೇಡಿ. ಫ್ರೀಯಾಗಿ ಕೊಟ್ಟರು ಕೂಡ ಅದನ್ನ ತರಬೇಡಿ. ಮಿಕ್ಕಿದೆಲ್ಲ ವಸ್ತುಗಳನ್ನ ಬೇಕಾದ್ರೆ ನೀವು ದುಡ್ಡು ಕೊಟ್ಬಿಟ್ಟು ಈಸ್ಕೊಂಡ್ ಬರ್ಬೋದು. ಸುಮ್ಮನೆ ಒಂದ್ 5 ರೂಪಾಯಿ 10 ರೂಪಾಯಿ ಶಾಸ್ತ್ರಕ್ಕೆ ಆ ಥರ ಕೊಟ್ಟು ನೀವು ತಗೊಂಡ್ರೆ ಏನಾಗುತ್ತೆ, ನೀವು ದುಡ್ಡು ಕೊಟ್ಟು ಕೊಂಡ್ಕೊಂಡಿರೋ ಲೆಕ್ಕ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗ್ ನಂಬಿಕೆ ಇದ್ರೆ ಇದನ್ನ ಪಾಲಿಸಿ. ಎರಡೂ ಮನೆಗೂ ಒಳ್ಳೇದಾಗ್ಬೇಕು ಅನ್ನೋ ಕಾರಣಕ್ಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ ಅಷ್ಟೇನೆ. ಇನ್ನು ಹಾಲು, ತುಪ್ಪ, ಬೆಣ್ಣೆ ಇಂಥದ್ದೆಲ್ಲ ತರ್ಬೋದಂದ್ರೆ ಖಂಡಿತವಾಗ್ಲೂ ತರಬಹುದು. ಮೊಸರು ಕೂಡ ತರಬಹುದು. ಆದ್ರೆ ಸಂಜೆ ಮೇಲೆ ಅಂದ್ರೆ 6 ಗಂಟೆ ಮೇಲೆ ಮೊಸರು ತರಬೇಡಿ. ಮೊಸರು, ಸುಣ್ಣ, ಕನ್ನಡಿ ಇಂಥದ್ದೆಲ್ಲಾನು ಇಸ್ಕೊಂಡ್ ಬರಬಾರ್ದು. ಬೆಳಕಿದ್ದಾಗ ನೀವು ತಗೊಂಡ್ ಬರ್ಬಹುದು. ಮನೆಗೆ ಗೆಸ್ಟ್ ಬಂದಿದ್ರಿಂದ ಅವತ್ತು ಸಿಕ್ಕಾಪಟ್ಟೆ ಕೆಲಸ ಇತ್ತು. ಮಧ್ಯಾಹ್ನ ಎಲ್ರದ್ದು ಕೂಡ ಊಟ ಆಯ್ತು. ಒಂದ್ ರೌಂಡ್ ಎಲ್ರು ಹೋಗಿ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ರೌಂಡ್ ಹೊಡ್ಕೊಂಡ್ ಬಂದ್ರು. ಎಲ್ಲ ಕುತ್ಕೊಂಡ್ ಮಾತಾಡಿದ್ವಿ. ಹಾಗೆ ಈಗ ಸಂಜೆ 4 ಗಂಟೆ ಆಯ್ತು. ಎಲ್ರಿಗೂ ಕೂಡ ಟೀ ಮಾಡ್ಕೊಟ್ಟಿದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ. ನಾನ್ ಟೀ ಕುಡಿಯಲ್ಲ, ನನಗೆ ಕಾಫಿ ತುಂಬಾ ಇಷ್ಟ ಆಗುತ್ತೆ. ಆದ್ರೂನು ಕೂಡ ಟೀ ಈ ತರ ಗೆಸ್ಟ್ ಎಲ್ಲ ಬಂದಾಗ ಸ್ಪೆಷಲ್ ಆಗಿ ಏಲಕ್ಕಿ, ಶುಂಠಿ ಎಲ್ಲ ಹಾಕಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಕೂಡ ಅದೇ ತರ ಮಾಡ್ಕೊಟ್ಟಿದ್ದೆ, ಎಲ್ರಿಗೂ ಕೂಡ ಇಷ್ಟ ಆಯ್ತು. ಟೀ ಕುಡಿಯಲ್ಲ ಅಂದವರು ಕೂಡ ಈಸ್ಕೊಂಡು ಕುಡಿತಾ ಇದ್ರು. ನಮ್ ಚಿಕ್ಕಪ್ಪನೂ ಕೂಡ ಟೀ ಕುಡಿಯಲ್ಲ ಅಂದ್ರು. ಅವ್ರಿಗೂ ಸ್ವಲ್ಪ ಟೇಸ್ಟ್ ಮಾಡಿ ಅಂತ ಕೊಟ್ಟೆ, ಎಲ್ರು ಕೂಡ ಕುಡಿತಾ ಇದ್ದಾರೆ. ಈಗ ಹಾಗೆ ಸಂಜೆ ಹೊರಗಡೆ ಬಂದಿದ್ದೀವಿ. ಅಂದ್ರೆ ಮನೆ ಅಕ್ಕಪಕ್ಕನೇ, ತುಂಬಾ ಏನು ಹೊರಗಡೆ ಎಲ್ಲ ಸುತ್ತಾಡೋದಕ್ಕೆಲ್ಲ ಹೋಗ್ಲಿಲ್ಲ. ಅಂದ್ರೆ ಇಲ್ಲಿ ಕುಂಬಳಕಾಯ್ದು ಬಳ್ಳಿ ಎಲ್ಲ ಬೆಳೆದಿದೆ. ನೀವು ನೋಡ್ತಾ ಇರ್ಬೋದು ಮಕ್ಳು ಕೂಡ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಆಂಟಿ ಅವರೆಲ್ಲ ಬಂದಿದ್ರಲ್ಲ, ಅವ್ರಿಗೆ ಸ್ವಲ್ಪ ಇಲ್ಲಿ ಸೊಪ್ಪೆಲ್ಲ ತಗೊಂಡ್ ಹೋಗಿ ಅಂತ ಹೇಳಿದ್ವಿ. ಈಗ ಸೊಪ್ಪು ಹೂವು ಎಲ್ಲಾನು ಕೂಡ ಕಿತ್ಕೊಳ್ಳೋಣ ಅಂತ ಬಂದಿದೀವಿ. ಇಲ್ಲಿ ಅಕ್ಕಪಕ್ಕ ತುಂಬಾ ಚೆನ್ನಾಗಿ ಬೆಳೆಸಿದ್ದಾರೆ. ಅವರೆಕಾಯಿ, ತೊಗರಿಕಾಯಿ, ಹಾಗಲಕಾಯಿ, ನುಗ್ಗೆ ಸೊಪ್ಪು, ಪರಂಗಿ ಗಿಡ, ಮತ್ತೆ ಕಲ್ಲಂಗಡಿ ಗಿಡ ಕೂಡ ಬೆಳೆದಿತ್ತು. ಒಂದು 3 ಕಾಯಿ ಬಿಟ್ಟಿತ್ತು, ತುಂಬಾನೇ ಟೇಸ್ಟಿಯಾಗಿತ್ತು. ಈಗ ಕುಂಬಳಕಾಯಿ ಬಳ್ಳಿ ತುಂಬಾ ಚೆನ್ನಾಗಿ ಬೆಳೆದಿದೆ. ಸುಮಾರು ಈಗ ಒಂದು 8ರಿಂದ 10 ಕಾಯಿ ಬಂದಿತ್ತು. ಎಲ್ರಿಗೂನು ಒಂದ್ ಎರಡೆರಡು ಕಾಯೆಲ್ಲ ಕೊಟ್ವಿ. ಖುಷಿ ಆಗತ್ತೆ ಈ ತರ ಬೆಳೆದಿರೋದನ್ನ ಹಂಚೋದು, ಹಂಚ್ಕೊಂಡು ತಿನ್ನೋದು ತುಂಬಾನೇ ಖುಷಿ ಕೊಡುತ್ತೆ. ಮತ್ತೆ ತುಂಬಾ ಇಷ್ಟಪಟ್ಟು ಬಾಯ್ಬಿಟ್ಟು ಕೇಳಿ ಈಸ್ಕೊಳ್ತಾರೆ. ಹಾಗಾಗಿ ತಾಯಿ ಮನೆಯಿಂದ ಬರುವಾಗ ಈ ರೀತಿ ದವಸ ಧಾನ್ಯಗಳು, ತರಕಾರಿ, ಹಣ್ಣು ಎಲ್ಲನೂ ಕೂಡ ತಗೊಂಡ್ ಬರ್ಬೋದು, ಏನು ತೊಂದ್ರೆ ಇಲ್ಲ. ಕೆಲವೊಂದು ವಸ್ತುಗಳನ್ನ ಮಾತ್ರ ತಗೊಂಡ್ ಬರುವಾಗ ಸ್ವಲ್ಪ ದುಡ್ಡು ಕೊಟ್ಟು ತಗೊಂಡ್ ಬಂದ್ರೆ ಸಾಕು. ನಮ್ ಇಶುಮಾಗೆ ಹೊರಗಡೆ ಕರ್ಕೊಂಡ್ ಬಂದ್ರೆ ಗಾಡಿಲಿ ರೌಂಡ್ ಹೊಡಿಬೇಕು ಅಂತ ಆಸೆ. ಅದಕ್ಕೆ ಸ್ವಾತಿ ಅವಳನ್ನು ಕೂರಿಸ್ಕೊಂಡು, ಸ್ನೇಹನ್ನು ಕೂರಿಸ್ಕೊಂಡು ರೌಂಡ್ ಹೊಡಿಸ್ತಾ ಇದ್ದಾಳೆ. ನಾವೆಲ್ಲ ಈಗ ಕಾಫಿ ಮಾಡ್ಕೊಂಡು ಹೊರಗಡೆ ಬಂದಿದೀವಿ, ಇವ್ರಿಗೂ ಕೂಡ ವೆಯ್ಟ್ ಮಾಡ್ತಾ ಇದೀವಿ. ಈ ತರ ಸಂಜೆ ಹೊತ್ತಲ್ಲಿ ನೋಡಿ ಹೊರಗಡೆ ಎಲ್ರ ಜೊತೆಗೂ ಕೂತ್ಕೊಂಡು ನಿಂತ್ಕೊಂಡು ಮಾತಾಡ್ಕೊಂಡು ಕಾಫಿ ಕುಡಿಯೋದು, ಮಾತಾಡೋದು ಎಷ್ಟ್ ಚೆನ್ನಾಗಿರುತ್ತೆ ಅಲ್ವಾ. ಅಮ್ಮ ಅವ್ರಿಗೆಲ್ಲ ಇಲ್ಲಿ ತರಕಾರಿ ಸೊಪ್ಪು ಎಲ್ಲ ಕೂಡ ಕಿತ್ಕೊಡ್ತಾ ಇದ್ದಾರೆ. ನಾವ್ ಅದನ್ನೆಲ್ಲ ನೋಡ್ಕೊಂಡು ಮಾತಾಡ್ತಾ ಇದೀವಿ.
ಲೇಡೀಸ್ ಕಾಫಿ ಇದು.
ನಂಬಲ್ವಾ?
ಏನಂತ?
ವ್ಲಾಗ್ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ ಅಂತ ಬೆಳಗ್ಗೆಯಿಂದ ಅವಳು ಇಟ್ಕೊಂಡಳೆ ನಾನು.
ಸ್ನೇಹ, ಸ್ನೇಹ, ಲೇಡೀಸ್ ಕಾಫಿ ಇದು.
Ladies coffee
ಸಾಯಂಕಾಲ ಗಂಡಸರ ಕಾಫಿ.
ಅದು ಆಡೆ ಆಗಿದ್ದಿಲ್ಲ ತತ್ತ.
ವಿಡಿಯೋ ಮಾಡ್ಕೊ ಬರ್ಬೇಕಿತ್ತು ಸ್ನೇಹ.
ಏಯ್, ನಮ್ದು ಇನ್ನೊಂದು ರೌಂಡ್ ಇದೆ
ಇರ್ಲಿ.
ಏನಮ್ಮಿ?
ಸಾಯಂಕಾಲ.
ನಮ್ಮ ಅಮ್ಮ ನೋಡಲ್ಲ ಏನ್ ಮಾಡ್ತಾ ಇತ್ತು.
ಅವ್ಳು ಬರಲ್ಲ ಇವಾಗ, ಅವ್ರ ಅಮ್ಮ ಅಂತಿರೋದಕ್ಕೂ ಅದಕ್ಕೂ.
ಎಲ್ಲರೂ ಅವರಲ್ಲ, ಅದಕ್ಕೆ ಎಲ್ಲರೂ ಅವರಲ್ಲ, ರಮನ್ ಬಿಟ್ಟು ಬರಲ್ಲ ಅವಳು.
ಓಯ್, ಅವಳು ಬೈದಿ ನಾಯಿ ಏನಂಗೆ ಬೈದಂಗಾಯ್ತು ನನಗೆ.
ಅಮ್ಮನ ಮನೆಗೆ ಬಂದ್ಬಿಟ್ರೆ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಅಲ್ವಾ? ಆಗಲೇ 5 ಗಂಟೆ ಆಗೋಯ್ತು. ಇನ್ನು ಬಂದಿರುವಂಥ ಗೆಸ್ಟ್ಗಳು ಕೂಡ ಹೊರಡ್ತೀವಿ ಅಂತ ಹೇಳಿ ರೆಡಿ ಆಗ್ತಾ ಇದ್ರು. ಹೊಸದಾಗಿ ಮದುವೆ ಆಗಿದ್ದಂಥ ದಂಪತಿಗಳಿಗೆ ಸೀರೆ ಬಟ್ಟೆ ಎಲ್ಲನೂ ಕೊಟ್ಟು, ತಾಂಬೂಲ ಎಲ್ಲ ಕೊಟ್ಟು ಅವ್ರನ್ನ ಕೂಡ ಕಳಿಸ್ಕೊಟ್ವಿ. ನಮ್ಮ ಕಸಿನ್ ಸಿಸ್ಟರ್ ಕೂಡ ಇಶು ಜೊತೆ ಆಟ ಆಡ್ತಾ ಇದ್ದಾಳೆ. ಇನ್ನೇನು ನಾವು ಕೂಡ ಹೊರಡ್ತೀವಿ. ಇನ್ನ ಮಾರನೇ ದಿನದಿಂದ ಧನುರ್ಮಾಸ ಪ್ರಾರಂಭ ಆಗುತ್ತೆ. ಬೆಳಗ್ಗೆ ಬೇಗನೆ ಮನೇಲಿ ಪೂಜೆ ಮಾಡಬೇಕು. ಈಗ ಹೊರಟ್ರೇನೆ ಇನ್ನು ಬೆಳಗ್ಗೆಗೆ ನಾವು ಕೂಡ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕಾಗತ್ತೆ ಅಂತ ಹೇಳಿ ಹೊರಡೋಣ ಅಂತ ಅನ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಹನ್ಸಿಕಾ ಬೆಳಗ್ಗೆಯಿಂದ ನನ್ನ ಜೊತೆ ನೀವು ಆಟ ಆಡಿಲ್ಲ, ನನ್ನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಹೋಗಿ ಅಂತ ತುಂಬಾನೇ ಬಲವಂತ ಮಾಡಿದ್ಲು.
ಸಾಂಗ್ ಆದ್ಮೇಲೆ ವಿಡಿಯೋ ಮಾಡ್ತಿದ್ದೀನಿ.
ತರೀಕೆರೆ ಏರಿ ಮೇಲೆ, ತರೀಕೆರೆ ಏರಿ ಮೇಲೆ ಮೂರು ತರಿ ಕುರಿ ಮರಿ ಮೇಯ್ತಿತ್ತು, ಹಾಯಾಗಿ ಮೇಯ್ತಿತ್ತು.
ಸಾಂಗ್ ಐತೆ ಅದು. ತಾರಮಯ್ಯ ತತರಮಯ್ಯ.
ಯಾಲೇ ಯಾಲೇ ಅವಳೊಂದು ಅಂದದ ಉಯ್ಯಾಲೆ.
ಅಡುಗೆ ಮನೆಯಲ್ಲಿ ನಂಬರ್ 4 ಅಂತ ಯಾಕೆ ಬರ್ದಿದ್ದೀರಾ ಅಂತ ಕಮೆಂಟ್ಸ್ ಅಲ್ಲಿ ಕೇಳಿದ್ರಿ. ನೀವು ಕೂಡ ಅಷ್ಟೇ, ಅಡುಗೆ ಮಾಡುವಾಗ ಎದುರುಗಡೆ ವಾಲ್ನ ನಾವು ಯಾವಾಗ್ಲೂ ನೋಡ್ತಾನೆ ಇರ್ತೀವಿ. ಅಲ್ಲಿ ಈ ರೀತಿ ಗ್ರೀನ್ ಕಲರ್ ಪೆನ್ನಲ್ಲಿ ನಂಬರ್ 4 ಅಂತ ಬರ್ಕೊಳ್ಳಿ. ಇದರಿಂದ ಆಗುವಂತ ಪ್ರಯೋಜನಗಳೇನು, ಯಾಕೆ ಬರಿಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಸಪ್ರೇಟ್ ಆಗಿ ವಿವರವಾಗಿ ನಿಮ್ಗೆ ತಿಳಿಸ್ತೀನಿ. ನಮ್ಮ ಹನ್ಸಿಕನ್ ಜೊತೆ, ನಮ್ಮ ಇಶುಮಾ ಜೊತೆ ಆಟ ಆಡ್ಕೊಂಡು ನಾವು ಕೂಡ ಸ್ವಲ್ಪ ಎಂಜಾಯ್ ಮಾಡಿದ್ವಿ. ತುಂಬಾನೇ ಖುಷಿ ಅನ್ನಿಸ್ತು. ಈಗ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮನೆಗೆ ವಾಪಸ್ ಹೊರಡ್ತಾ ಇದೀವಿ. ಇಲ್ಲಿಂದ ಒಂದು 40-45 ನಿಮಿಷದ ಜರ್ನಿ ಅಷ್ಟೇನೆ. ಭಾನುವಾರದ ನನ್ನ ದಿನಚರಿ ಜೊತೆಗೆ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಶನ್ ಕೂಡ ಕೊಟ್ಟಿದ್ದೀನಿ. ಇದೇ ರೀತಿಯ ಇನ್ನಷ್ಟು ಒಳ್ಳೆ ಮಾಹಿತಿ ಇರೋ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?